ದಿನ ನಿಮ್ಮನ್ನ Mis ಮಾಡ್ಕೊಳ್ಳುವಂತ ವ್ಯಕ್ತಿಗಳ ಲಕ್ಷಣ ಅಂದ್ರೆ ಇಲ್ಲಿ ನಾಲ್ಕು ಮೇಜರ್ ಟಿಪ್ಸ್ ನ ಶೇರ್ ಮಾಡ್ತೀನಿ. ಅವರು ಎವ್ರಿ ಡೇ ನಿಮ್ಮನ್ನ Mis ಮಾಡ್ಕೋತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಅವರಲ್ಲಿ ಈ ಲಕ್ಷಣಗಳನ್ನ ನೀವು ಚೆಕ್ ಮಾಡ್ತಾ ಹೋಗಿ. ಡೆಫಿನೆಟ್ಲಿ ನಿಮಗೆ ಒಂದು clarity ಬರುತ್ತೆ. ಎಸ್, ಅವ್ರು ಅಫ್ಕೋರ್ಸ್ Mis ಮಾಡ್ತಿದ್ದಾರೆ ಅಂತ ನಿಮಗೊಂದು clarity ಸಿಗುತ್ತೆ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು, ಮಾತಾಡ್ಬೇಕು ನೇರವಾಗಿ ಅಂತ ಹೇಳಿದ್ರೆ ಸೊ ಕೌನ್ಸಿಲಿಂಗ್ ಚಾರ್ಜಸ್ ಇರುತ್ತೆ. ಸೊ ವಾಟ್ಸಪ್ ಅಲ್ಲಿ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ. ಸೊ ಡೆಫಿನೆಟ್ಲಿ ಏನ್ ಪ್ರೊಸೆಸ್ ಇರುತ್ತೆ ಹೇಳ್ತೀನಿ, ಓಕೆನಾ? ಅಂಡ್ ವಿಡಿಯೋ ಕೊನೆ ತನಕ ನೋಡಿ ಒಂದು clarity ತಗೊಳ್ಳಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೆಪ ಮಾಡಿ ಮಾತಾಡ್ಸಕ್ ಶುರು ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲಿ ಮಾತಾಡ್ಸುವಂತದ್ದು ಏನೂ ಇರಲ್ಲ ಸಿಚುವೇಶನ್ಸ್, ಬಟ್ ಏನೋ ಒಂದು ಕಾರಣಕ್ಕೆ ನಿಮ್ಮನ್ನ ಮಾತಾಡ್ಸ್ಬೇಕನ್ನೋದು ಕಾಯ್ತಿರ್ತಾರೆ. ಈಗ ಆಲ್ರೆಡಿ ನಿಮ್ಮೊಟ್ಟಿಗೆ ತುಂಬಾ ಚೆನ್ನಾಗಿರ್ತಾರೆ, ಒಂದು ಫ್ರೆಂಡ್ಶಿಪ್ ಅಲ್ಲಿ ಇರ್ತಾರೆ, ಯಾವ್ದೋ ಕಾರಣಕ್ಕೆ ದೂರ ಆಗಿರ್ತಾರೆ, ಮತ್ತೆ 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 ಆ ಆ ಗಿಲ್ಟ್ ಕಾಡ್ತಿರತ್ತೆ, ಹೇಗಾರು ಮಾಡಿ ಮತ್ತೆ ರೀಕನೆಕ್ಟ್ ಆಗ್ಬಿಡ್ಬೇಕು ಅಂತ. ಸೊ ಅವಾಗ ಏನ್ ಮಾಡ್ತಾರೆ, ನೆಪ ಮಾಡ್ಕೊಂಡ್ ಮಾಡ್ಕೊಂಡು ನಿಮ್ಮನ್ನ ಹೇಗೋ ಮಾಡಿ ಮಾತಾಡ್ಸಕ್ ಟ್ರೈ ಮಾಡ್ತಾರೆ. ಸೊ ಈ ಒಂದು ಸಿಂಪ್ಟಮ್ಸ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ Mis ಮಾಡ್ಕೋತಿದ್ದಾರೆ ಅಂತ ಅರ್ಥ. ಅಂಡ್ ಸೆಕೆಂಡ್ ಥಿಂಗ್ಸ್ ಏನಂತ ಹೇಳಿದ್ರೆ, ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾರೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ, ಯಾರ ಹತ್ರನಾದ್ರು ಡಿಸ್ಕಷನ್ ಮಾಡ್ಬೇಕಂದ್ರೆ ನಿಮ್ ಟಾಪಿಕ್ ತಗೊಂಡ್ ಮಾತಾಡ್ತಾರೆ. ಅಥವಾ ನೀವು ಈಗ ಸದಾ ಅವ್ರ ಮೈಂಡ್ ಅಲ್ಲಿ ನಿಮ್ದೇ ಒಂದ್ ಇರತ್ತೆ, ಲೈಕ್ ನೀವ್ ಎದುರುಗಡೆ ಹೋದ ಹೋಗೋದನ್ನೇ ಕಾಯ್ತಾ ಕೂತಿರ್ತಾರೆ. ಅಂಡ್ ನೀವು ಯಾವ ಎಷ್ಟೊತ್ತಿಗೆ ಹೋಗ್ತೀರಾ, ಎಷ್ಟೊತ್ತಿಗೆ ಬರ್ತೀರಾ, ಏನ್ ಮಾಡ್ತೀರಾ, ಸೊ ಇದು ಎಲ್ಲಾನು ಕೂಡ ಅಬ್ಸರ್ವೇಷನ್ ಮಾಡ್ತಾರೆ. ಸದಾ ಆಲ್ವೇಸ್ ನಿಮ್ ಬಗ್ಗೆನೇ ಥಿಂಕ್ ಮಾಡ್ತಾ ಕೂತಿರ್ತಾರೆ. ಅಂಡ್ ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಲೈಕ್ ನಿಮ್ಮ ಮೆಸೇಜ್ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಾರೆ. ಲೈಕ್ ಏನಂತ ಹೇಳಿದ್ರೆ, ಏನಾದ್ರೂ ನೀವು ಸ್ಟೇಟಸ್ ಅಪ್ಡೇಟ್ ಮಾಡಿದ್ರೆ ಅದಕ್ಕೆ ರಿಯಾಕ್ಟ್ ಮಾಡಕ್ ಶುರು ಮಾಡ್ತಾರೆ. ಅಲ್ಲಿಂದ ಮತ್ತೆ ಒಂದು ಟೆಕ್ಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ನಿಮ್ ಜೊತೆ ಕನ್ವರ್ಸೇಷನ್ ಮಾಡಕ್ ಇಷ್ಟಪಡ್ತಾರೆ ಸದಾ ಆಲ್ವೇಸು. ಸೊ ಅವರಾಗೆ ಜಾಸ್ತಿ ಸೋಲ್ಬಿಟ್ಟು ನಿಮ್ಮ ಹತ್ರ ಮಾತಾಡಕ್ಕಾಗ್ಲಿ ಅಥವಾ ಮೆಸೇಜ್ ಮಾಡಕ್ಕಾಗ್ಲಿ ಕಾಯ್ತಾ ಕೂತಿರ್ತಾರೆ. ಇದು ಥರ್ಡ್ ಸಿಂಪ್ಟಮ್ಸ್. ಅಂಡ್ ಫೋರ್ತ್ ಏನು ಅಂತ ಹೇಳಿದ್ರೆ, ನಿಮ್ಮ ಸಮಯಕ್ಕೋಸ್ಕರ ಕಾಯ್ತಿರ್ತಾರೆ ಆಲ್ವೇಸ್. ಏನಂತ ಹೇಳಿದ್ರೆ, ನೀವು ಅವ್ರಿಗೆ ಸಿಕ್ಕಬೇಕು, ಅವರೊಟ್ಟಿಗೆ ಮಾತಾಡ್ಬೇಕು, ಅಗೇನ್ ಸಮಯ ಕಳಿಬೇಕು, ನಿಮ್ಮ ಹೊತ್ತು ತುಂಬಾ ಆ ಸುತ್ತಾಡ್ಬೇಕು, ಈ ತರದೆಲ್ಲ ಜಸ್ಟ್ ಒಂದು ಅವಕಾಶ ಸಿಗ್ಲಿ ಅಂತ ಕಾಯ್ತಿರ್ತಾರೆ ಎವ್ರಿ ಡೇ. ಯಾವ್ದೋ ಒಂದ್ ರೀಸನ್ಗೆ ನಿಮ್ಮಿಬ್ರು ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮತ್ತೊಂದು ಇನ್ನೊಂದು ಬಂದ್ಕೊಂಡು ಲೈಕ್ ದೂರ ಆಗಿರೋ ಆಗಿರ್ತೀರಾ. ಬಟ್ ಅಗೇನ್ ಅದು ಮತ್ತೆ ರೀ ಬೇಕು ಅಂತ ಹೇಳಿ ಏನ್ ಮಾಡ್ತಾರೆ ಅವರು, ಇಷ್ಟೆಲ್ಲವನ್ನು ಕೂಡ ಅಗೇನ್ ಸೋಲ್ತಾ ಅವರು ಈ ಒಂದು ಇಂಡೈರೆಕ್ಟ್ಲಿ ಸೈನ್ಸ್ ತೋರಿಸ್ತಾರೆ, ಇಂಡೈರೆಕ್ಟ್ಲಿ ಸಿಂಪ್ಟಮ್ಸ್ ಅಂತ ತೋರಿಸ್ತಾರೆ. ಅಗೇನ್ ನಾನು ಸೋತಿದ್ದೀನಿ, ಮತ್ತೆ ನಿಮ್ಮನ್ನು ಬಯಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಒಂದು ಲಕ್ಷಣಗಳ ಮುಖಾಂತರ ಗೊತ್ತಾಗ್ತಾ ಹೋಗುತ್ತೆ. ಎಸ್, ಈ ಹೇಳಿರ್ತಕ್ಕಂಥ ಪಾಯಿಂಟ್ಸ್ ನಿಮಗೆ ಅನ್ನಿಸ್ತಾ ಇದೆ, ಎಸ್ ನಿಮ್ ಲೈಫಲ್ಲಿ ಇದೆ ಪ್ರಾಕ್ಟಿಕಲ್ ಆಗಿ ನಡೆದಿದ್ರೆ, ಸೊ ನೀವು ಕೂಡ ಎಸ್ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ಇಷ್ಟ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕ್ ಸಿಗೋಣ. Thank you so much, bye.